ಮರಳಿ ಬಾರದೂರಿಗೆ ನಿನ್ನ ಪಯಣ,
ನೀವು ನನಗೆ ಎಂತ ಶಿಕ್ಷೆ ಕೊಟ್ಟರು ಅದು ಕಮ್ಮಿ.
ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲ್ಲಿ, ಕಾಣಲಾಗದ ಜಾಗದಲ್ಲಿ ಬಚ್ಚಿಟ್ಟು ಬಿಟ್ಟಿತಲ್ಲೋ ಕಂದ ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ.
ಈ ಪಾಪಿಗೋಸ್ಕರ ನೀವಿಬ್ರು ಯಾಕೆ ಕಣ್ಣೀರು ಹಾಕ್ತೀರ? ಈ ಪಾಪಿಗೆ ತಕ್ಕ ಶಿಕ್ಷೆನೇ ಆಯ್ತು.
ಹೀಗೆಲ್ಲ ಮಾತಾಡ್ಬಾರ್ದು ಅರ್ಜುನ್. ನಡೆದಿರೋದ್ರಲ್ಲಿ ನಿಮ್ದೇನು ತಪ್ಪಿಲ್ಲ. ನಡಿ, ಆಸ್ಪತ್ರೆಗೆ ಹೋಗೋಣ.
ಬೇಡ ಸರ್, ಈಗ ಈಗ ಆಗಿರೋದಕ್ಕೆ ಯಾವ ನೋವು ಇಲ್ಲ. ನಿಮ್ಮ ಮಗುನ ನಾನು ನಿರ್ದಾಕ್ಷಿಣ್ಯವಾಗಿ ಕೊಂದವನು. ನನಗೆ ನನಗೆ ಇದಾಗಬೇಕಾಗಿತ್ತ. ಪ್ರಾಮಿಸ್ ಮಾಡ್ತೀರ? ಸರಿ, ಅದೇನು ಅಂತ ಹೇಳು, ನಾವು ನೆರವೇರಿಸ್ಕೊಡ್ತೀವಿ.
ಅಯ್ಯೋ, ಅದೆಲ್ಲ ಆಮೇಲೆ, ಮೊದ್ಲು ಆಸ್ಪತ್ರೆಗೆ ಹೋಗೋಣ ನಡೀರಿ.
ಇಲ್ಲ, ಫಸ್ಟ್ ಫಸ್ಟ್ ಪ್ರಾಮಿಸ್ ಮಾಡಿ, ಫಸ್ಟ್ ಪ್ರಾಮಿಸ್ ಮಾಡಿ. ದಯವಿಟ್ಟು ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರಿಗೆ ನಾನು ಬಿಟ್ಟು ಬೇರೆ ದಿಕ್ಕಿಲ್ಲ. ಅವರು ತುಂಬಾನೇ ಒಳ್ಳೆಯವರು ಸರ್. ಅವ್ರಿಗೆ ನನ್ ಬಿಟ್ಟು ಬೇರೆ ಯಾರೂ ಇಲ್ಲ. ಅರ್ಜುನ್, ನಿನ್ ಕುಟುಂಬದ ಜವಾಬ್ದಾರಿ ನಂದು ಅರ್ಜುನ್. ಎಸ್, ನೀ ಎದ್ದೇಳು,
ಬಾ ನಡಿ ಸರ್.
ಎದ್ದೇಳು ಅರ್ಜುನ್. ಕಾವೇರಿ ಎದ್ದೇಳಿ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ.
ಕಾವೇರಿ ಅವ್ರೆ, ಇವನ್ ಮಾಡಿರೋ ಮೋಸಕ್ಕೆ ಇವನೇನಾದ್ರೂ ನನ್ನ ಕೈಗೆ ಸಿಕ್ಕಿದ್ರೆ ಇವನನ್ನ ಕೊಂದೇ ಬಿಡಬೇಕು ಅಂತ ಅನ್ಕೊಂಡಿದ್ದೆ. ಅಷ್ಟು ಸಿಟ್ಟಿತ್ತು ನನ್ನ ಮನ್ಸಲ್ಲಿ. ಪಾಪ ಅವನ ಪ್ರಾಣನ ತ್ಯಾಗ ಮಾಡಿ ನಮ್ಮ ಪ್ರಾಣನ ಉಳಿಸ್ಬಿಟ್ಟ.
ಹೌದು ಸರ್, ಅವನು ಆ ವೃಂದನ್ ಕಾರಣದಿಂದ ಕೆಟ್ಟವನಾದ. ಇಲ್ಲಾಂದ್ರೆ ಅವ್ನು ಕೆಟ್ಟವನಿಲ್ಲ ಸರ್. ವೃಂದ ವಿವೇಕ್ ನಮ್ ಮನೇಲಿದ್ರು ನಮ್ಮವ್ರಾಗ್ಲೇ ಇಲ್ಲ. ಇವನು ಇದ್ದಕ್ಕಿದ್ದಾಗೆ ಬಂದ, ನಮ್ಗೋಸ್ಕರ ಜೀವನ ಕೊಟ್ಟು ದೇವ್ರ ಸ್ಥಾನ ತಗೊಂಡ್ಬಿಟ್ಟ ಸರ್. ನನ್ನಿಂದಾಗಿ ಇವನ್ ಜೀವ ಕಳ್ಕೊಳ್ಳೋ ಹಾಗಾಯ್ತಲ್ಲ ಅಂತ ಪಾಪ ಪ್ರಜ್ಞೆ ಕಾಡ್ತಿದೆ ಸರ್.
ಎಲ್ಲ ಹೆಂಡ್ತಿ, ನೀವ್ಯಾಕೋ ಇಲ್ಲದೆ ಇರೋದನ್ನೆಲ್ಲ ಫೀಲ್ ಮಾಡಿಕೊಂಡು ಗಿಲ್ಟ್ ಪಡ್ಕೋತಿದ್ದೀರ. ಇದಕ್ಕೆಲ್ಲ ಕಾರಣ ಆ ವೃಂದ. ಪಾಪ, ಅದ್ರಲ್ಲಿ ಇವನ್ ತಪ್ಪೇನಿದೆ?
ನಾಣಿ ಅಣ್ಣ, ನನಗೊಂದು ಸಹಾಯ ಮಾಡ್ತೀರಾ? ಈ ಚೀಟಿಲಿ ಅರ್ಜುನ್ ಮನೆ ವಿಳಾಸ ಇದೆ. ಇಲ್ಲಿಗೆ ನೀವು ಹೋಗಿ ಅವ್ರ ಮನೆ ಪರಿಸ್ಥಿತಿ ಹೇಗಿದೆ ಏನು ಅಂತ ತಿಳ್ಕೊಂಡ್ ಬರೋದಕ್ಕಾಗತ್ತಾ?
ಖಂಡಿತ ಟೀಚರಮ್ಮ, ಈಗಲೇ ಹೊರಡ್ತೀನಿ.
ಪ್ಲೀಸ್ ಹೋಗು.
ಅಗಸ್ತ್ಯ ಸರ್, ಅರ್ಜುನ್ ಹೇಳೋದ್ ಕೊನೆ ಮಾತು ನನ್ ತಲೆಲೇ ಕೊರಿತಾ ಇದೆ.
ಹೌದು ಹೆಂಡ್ತಿ, ಅವನಿಗೆ ನಾವು ಪ್ರಾಮಿಸ್ ಮಾಡಿರೋ ಹಾಗೆ ಅವನ ಕುಟುಂಬದ ಜವಾಬ್ದಾರಿ ನಮ್ದು.
ಸಮಾಧಾನ ಮಾಡ್ಕೊಳ್ಳಿ. ಇಂಗ್ಲೀಷಲ್ಲಿ ಒಂದು ಮಾತಿದೆ, this too shall pass ಅಂತ. ಈ ಕ್ಷಣ ಹೀಗೆ ಇರೋದಿಲ್ಲ, ಕಳೆದು ಹೋಗತ್ತೆ.
ಅಗಸ್ತ್ಯ ಸರ್, ಕೆಲವೊಂದ್ಸತಿ ಎಲ್ರೂ ಎಷ್ಟು ಬೇಗ ನನ್ಬಿಡ್ತೀವಲ್ವಾ? ಅರ್ಜುನ್ ಅವ್ರ ಕೊನೆ ಕ್ಷಣದಲ್ಲಿ ತನ್ನ ಕುಟುಂಬ ಜವಾಬ್ದಾರಿ ನಿಮ್ದು ಅಂತ ಹೇಳಿದ ದೃಶ್ಯನೇ ನೆನಪಾಗ್ತದೆ ಸರ್. ಈ ನೆನಪುಗಳೆಲ್ಲ ಎಷ್ಟು ಕಾಡುತ್ತೆ ಅಲ್ವಾ ಸರ್? ನನಗೆ ನಿತ್ಯೋತ್ಸವ ಕವಿ ಕೆ ಎಸ್ ನಿಸಾರ್ ಅಹಮದ್ ಅವ್ರು ಬರ್ದಿರೋ ಪದ್ಯ ನೆನಪಾಗ್ತಾ ಇದೆ. ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೆ, ಸತ್ತ ಭೂತವನೆತ್ತಿ ಹದ್ದಿನಂದದಿ ತಂದು ನನ್ನ ಮನದಂಗಳಕ್ಕೆ ಹಾಕದಿರು ನೆನಪೆ. ಎಷ್ಟು ಅರ್ಥಭರಿತವಾಗಿದೆ ಅಲ್ವಾ ಸರ್ ಸಾಲ್ಗಳು. ಈ ನೆನಪು ಇನ್ನೆಷ್ಟು ದಿನ ನಮ್ಮನ್ ಕಾಡುತ್ತೋ ಗೊತ್ತಿಲ್ಲ. ನಮ್ಮ ಮನ್ಸಿನ ಕೊಳಕ್ಕೆ ಕಲ್ಲಿನ ರಥ ಬಂದು ಎಷ್ಟು ದಿನ ಅದನ್ನ ಕದಡುತ್ತೋ ಗೊತ್ತಿಲ್ಲ. ಇದ್ರಿಂದ ನಾನು ಆಚೆ ಬರ್ತೀನಿ ಅಂತ ಅನ್ನಿಸ್ತಿಲ್ಲ ಅಗಸ್ತ್ಯ ಸರ್.
ಹಾಗೆಲ್ಲ ಅನ್ಬೇಡಿ ಕಾವೇರಿ ಅವರ. ಒಂದು ಹೊಸಾದ್ ಶುರುವಾಗಬೇಕು ಅಂತ ಅಂದ್ರೆ ಇಂಥದ್ದೇನೋ ಒಂದು ಆಗ್ಲೇಬೇಕು. ಯಾರ ಸಾವು ಯಾರ ಬದುಕು ನಮ್ಮ ಕೈಲಿಲ್ಲ, ಎಲ್ಲ ಅವನ್ ನಿರ್ಧಾರ ಅಷ್ಟೆ. ನೀವೇ ಹೇಳ್ತಿರ್ತೀರಲ್ಲ, ಅವನ ಅಪ್ಪಣೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಳ್ಳಾಡಲ್ಲ ಅಂತ. ಅರ್ಜುನ್ ಬದುಕು ಹೀಗೆ ಆಗ್ಬೇಕು ಅಂತ ಇದ್ರೆ ಯಾರೇನ್ ಮಾಡೋಕ್ಕಾಗುತ್ತೆ?
ಅದೇನೋ ನಿಜ ಸರ್. ಈ ಎಲ್ಲದ್ರಲ್ಲೂ ನಾವು ಒಂದ್ ಪಾತ್ರ ಆತ್ಸಲ್ವಾ, ಅದೇ ಹಿಂಸೆ ಆಗ್ತಾ ಇರೋದು.
ಅವನು ನಮ್ಗೊಂದು ಜವಾಬ್ದಾರಿ ಕೊಟ್ಟಿದ್ದಾನೆ. ಈಗ ಅವನು ನಮ್ಮ ಜೊತೆ ಇಲ್ಲ, ಇದೇ ವಾಸ್ತವ. ಅವನು ಕೊಟ್ಟಿರೋ ಜವಾಬ್ದಾರಿನ ನಾವು ಮರಿಬಾರ್ದಲ್ವಾ?
ಹೌದು ಸರ್. ಅರ್ಜುನ್ ಮನೇಲಿ ಯಾವ ಪರಿಸ್ಥಿತಿ ಇದೆಯೋ ಏನೋ. ಅವರು ದುಡ್ಡಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ ಅಂದ್ಮೇಲೆ ಅವ್ರ ಮನೇಲಿ ಆರ್ಥಿಕ ಪರಿಸ್ಥಿತಿ ಸರಿಯಾಗಿಲ್ಲ ಅಂತ ಅನ್ಸ್ತಿದೆ ಸರ್.
ಹೌದು ಹೆಂಡ್ತಿ, ಅರ್ಜುನ್ ಹಾರ್ಟ್ಲಿ ತುಂಬಾ ಒಳ್ಳೆ ವ್ಯಕ್ತಿಯಾಗಿದ್ರು. ಇಂಥ ಕೆಲ್ಸಕ್ಕೆ ಇಳ್ದಿದ್ದಾನೆ ಅಂತ ಅಂದ್ರೆ ಸ್ಟ್ರಾಂಗ್ ಆಗಿ ಏನೋ ರೀಸನ್ ಇರ್ಬೋದು. ಸಾಲಾಗಿಲ್ಲ ಮಾಡಿರ್ಬೋದಾ ಹೆಂಡ್ತಿ?
ಗೊತ್ತಿಲ್ಲ ಸರ್. ನಾವಿಲ್ಲಿ ಏನೇ ಊಹೆ ಮಾಡಿದ್ರು ಅದ್ ಸತ್ಯ ಆಗಿರುತ್ತೆ ಅಂತ ಅನ್ಕೊಳ್ಳೋದಕ್ಕಾಗಲ್ಲ. ಇನ್ನೇನ್ ನಾಣಿ ಅಣ್ಣ ಬರ್ತಾರಲ್ವಾ, ಅವ್ರ ಹತ್ರನ ಕೇಳ್ಕೊಳ್ಳೋಣ.